ಹಾಯ್ ಫ್ರೆಂಡ್ಸ್, ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಹೆಲ್ದಿ ಜ್ಯೂಸ್ಗಳನ್ನ ಮನೇಲೇ ಮಾಡೋದು ಯಾವ ರೀತಿ ಅನ್ನೋದನ್ನ ನೋಡೋಣ. ಕರ್ಬೂಜ ಹಣ್ಣಿನ ಜ್ಯೂಸನ್ನ ಮನೇಲೇ ಯಾವ ರೀತಿ ಮಾಡೋದಂತ. ಮೊದಲನೇದಾಗಿ ಕರ್ಬೂಜ ಹಣ್ಣ ಈ ರೀತಿ ಎರಡು ಹೋಳು ಮಾಡ್ಕೊಂಬಿಟ್ಟು ಅದ್ರ ಮಧ್ಯೆ ಇರೋವಂಥ ಈ ಬೀಜನೆಲ್ಲ ಒಂದು ಸ್ಪೂನ್ ಹೆಲ್ಪ್ದಿಂದ ಎಲ್ಲ ನೀಟಾಗಿ ರಿಮೂವ್ ಮಾಡೋಣ. ಅದೆಲ್ಲ ತೆಗೆದಾದ್ಮೇಲೆ ಆ ಕರ್ಬೂಜ ಹಣ್ಣನ್ನ ಈ ರೀತಿ ಕಟ್ ಮಾಡಿಕೊಂಡು ಎಲ್ಲನೂ ಈ ರೀತಿ ಪೀಸ್ ಮಾಡ್ಕೊಳ್ಳೋಣ ಫಸ್ಟು. ಆಮೇಲೆ ಆ ಚಾಕು ಹೆಲ್ಪಿಂದನೇ ಆ ಸಿಪ್ಪೆನ ಬಿಟ್ಬಿಟ್ಟು ಬರೀ ಹಣ್ಣನ್ನ ಮಾತ್ರ ಎತ್ಕೊಳ್ಳೋಣ.
ಎಲ್.
ನೋಡಿ, ಈ ರೀತಿ ಆ ಹಣ್ಣನ್ನ ತಕ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಬಂತು. ಇದೇ ರೀತಿ ಎಲ್ಲ ಹಣ್ಣನ್ನು ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ತಗೊಂಡಿರೋ ಹಣ್ಣನ್ನ ಮತ್ತೆ ಈಗ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕಾಗತ್ತೆ.
ಆಫ್ ಮಾಡಮ್ಮ.
ಈಗ ಈ ರೀತಿ ಪೀಸ್ ಮಾಡಿಕೊಂಡು ಒಂದು ಜ್ಯೂಸರ್ ಗ್ರೈಂಡರ್ಗೆ ನಾವು ಅದನ್ನೆಲ್ಲ ಕಟ್ ಮಾಡಿರೋವಂಥ ಪೀಸ್ನ ಹಾಕ್ಕೋಬೇಕಾಗತ್ತೆ. ಎಲ್ಲ ಹಣ್ಣನ್ನು ಇದೇ ರೀತಿ ಕಟ್ ಮಾಡಿ ಕಟ್ ಮಾಡಿ ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಈಗ ಕಟ್ ಮಾಡಿ ಹಾಕ್ಕೊಂಡಿದ್ದಾದಮೇಲೆ ಇದೇ ಮಿಕ್ಸರ್ಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಶುಗರ್ನ ಆ್ಯಡ್ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಒಂದು ಹಾಫ್ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಗ್ರೈಂಡ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈಗ ಇದು ಆಗಿದೆ. ಇದನ್ನು ಈಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಒಂದು 20 ಮಿನಿಟ್ಸ್ ಮುಂಚೆ ನೆನೆಸಿರೋ ಅಂಥ ಚಿಯಾ ಸೀಡ್ಸ್ನ ಹಾಕ್ಕೊಳ್ಳೋಣ. ಇದು ತುಂಬ ಹೆಲ್ದಿ, ತುಂಬ ಫೈಬರ್ ಕಂಟೆಂಟ್ಸ್ ಇರೋದ್ರಿಂದ ಬಾಡಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ಸಮ್ಮರ್ ಡೇಸಲ್ಲಿ. ಇದನ್ನು ಒಂದು 2 ಸ್ಪೂನ್ ಆಗೋಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ಒಂದು 2-3 ಆಗೋಷ್ಟು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈಗ ಹೆಲ್ದಿಯಾದ ಕರ್ಬೂಜ ಹಣ್ಣಿಂದು ಜ್ಯೂಸ್ ರೆಡಿ ಆಗಿದೆ. Thank you, thank you for watching. Please ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.